ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು dr shiva ಮತ್ತು ನಾನಿವತ್ತು ನಿಮಗೆಲ್ಲ ಕರ್ನಾಟಕದ Manipal ದಲ್ಲಿರುವ hasta shilpa heritage village museum ಅನ್ನು ತೋರಿಸ್ತಾ ಇದ್ದೇನೆ. ಈ ಪಾರಂಪರಿಕ ತಾಣವು ಭಾರತದ ಶ್ರೀಮಂತ ವಾಸ್ತುಶಿಲ್ಪ ಮತ್ತು ಸಾಂಸ್ಕೃತಿಕ ಪರಂಪರೆಗೆ ಸಾಕ್ಷಿಯಾಗಿದೆ. ಇಲ್ಲಿ ಸುಂದರವಾಗಿ ಪುನಃಸ್ಥಾಪಿಸಲಾದ ಸಾಂಪ್ರದಾಯಿಕ ಮನೆಗಳು, ಸಂಕೀರ್ಣವಾದ ಮರದ ಕೆತ್ತನೆಗಳು ಮತ್ತು ಕಲಾಕೃತಿಗಳನ್ನು ಪ್ರದರ್ಶಿಸಲಾಗಿದೆ. ಇಲ್ಲಿನ ಪ್ರತಿ ರಚನೆಯೂ ಕೂಡ ಕರ್ನಾಟಕದ ಅದ್ಭುತವಾದ ಇತಿಹಾಸವನ್ನ ಹೇಳ್ತವೆ. ಈ ಜೀವಂತ ವಸ್ತು ಸಂಗ್ರಹಾಲಯದ ರೋಮಾಂಚಕ ಇತಿಹಾಸ, ಕರಕುಶಲತೆ ಮತ್ತು ಸಮಯರಹಿತ ಸೌಂದರ್ಯವನ್ನು ನಾವು ಆನಂದಿಸ್ತಾ ನಿಮಗೂ ಕೂಡ ಈ ಸ್ಥಳದ ಪರಿಚಯವನ್ನು ಮಾಡಿಕೊಡ್ತೇನೆ. ನೀವು 6 ಎಕರೆಗಳಿಗಿಂತ ಹೆಚ್ಚು ವ್ಯಾಪಿಸಿರುವ ಹೆರಿಟೇಜ್ ಸೈಟ್ಗೆ ಕಾಲಿಡುವಾಗಲೇ ಇತಿಹಾಸದ ಪುಟಗಳಿಗೆ ನಿಧಾನವಾಗಿ ತೇಲಿ ಹೋಗ್ತೀರಾ. ಈ ತಾಣವು ಒಂದು ತೆರೆದ ವಸ್ತು ಸಂಗ್ರಹಾಲಯವಾಗಿದ್ದು, ಕರ್ನಾಟಕ ಮತ್ತು ಭಾರತದ ಇತರ ಭಾಗಗಳಿಂದ ಆರಿಸಿ ತರಲಾದ 24ಕ್ಕೂ ಹೆಚ್ಚು ಪಾರಂಪರಿಕ ರಚನೆಗಳನ್ನು ಹೊಂದಿದೆ. ನಾವು ಒಂದೊಂದಾಗಿ ಅವುಗಳನ್ನ ನೋಡ್ತಾ ಹೋಗೋಣ. ಈ hasta shilpa heritage village museum ಅನ್ನು hasta shilpa ಟ್ರಸ್ಟ್ ನಿರ್ವಹಿಸ್ತಾ ಇದೆ. ಇದೊಂದು ಲಾಭರಹಿತ ಸಾರ್ವಜನಿಕ ದತ್ತಿ ಟ್ರಸ್ಟ್ ಆಗಿದ್ದು, ಇದನ್ನು ದಿವಂಗತ ವಿಜಯನಾಥ್ ಶೆಣೈ ಅವರು ಪ್ರಾರಂಭಿಸಿದ್ರು. ಇದು ಇಲ್ಲಿನ ಟಿಕೆಟ್ ಕೌಂಟರ್. ಇಲ್ಲಿನ ಪ್ರವೇಶ ಶುಲ್ಕ ವಯಸ್ಕರಿಗೆ 350 ರೂಪಾಯಿಗಳು. ಆದರೆ ವಿದ್ಯಾರ್ಥಿಗಳು ತಮ್ಮ ID ಕಾರ್ಡನ್ನು ತೋರಿಸಿದ್ರೆ ಅವರ ಪ್ರವೇಶ ಶುಲ್ಕ ಕೇವಲ 150 ರೂಪಾಯಿ ಆಗುತ್ತೆ. 10 ವರ್ಷಕ್ಕಿಂತ ಚಿಕ್ಕ ಮಕ್ಕಳು ಉಚಿತವಾಗಿ ಪ್ರವೇಶಿಸಬಹುದು. ಅಂದಹಾಗೆ ನೀವಿಲ್ಲಿಗೆ ಭೇಟಿ ನೀಡುವ ಮೊದಲು ಇದರ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡಿ ಬರೋದು ಒಳ್ಳೆಯದು. ನೀವು ಇವರ ಅಧಿಕೃತ ವೆಬ್ಸೈಟ್ನಲ್ಲಿ ಈ ತಾಣದ ಎಲ್ಲ ಮಾಹಿತಿಯನ್ನು ಕೂಡ ಪಡಿಬೋದು. ಹಾಗೆ ಇಲ್ಲಿ ಕಟ್ಟುನಿಟ್ಟಾದ ನೀತಿ ನಿಯಮಗಳನ್ನು ಕೂಡ ಪಾಲಿಸಲಾಗುತ್ತೆ. ಅವುಗಳನ್ನು ಕೂಡ ಓದ್ಕೊಂಡು ಬರೋದು ಉತ್ತಮ. ವೀಕ್ಷಕರೇ, ನಾವೀಗ ನಮ್ಮ ಪ್ರವಾಸವನ್ನು ಇಲ್ಲಿನ ಮೊದಲ ರಚನೆಯೊಂದಿಗೆ ಪ್ರಾರಂಭಿಸೋಣ. ಇದು ಐತಿಹಾಸಿಕ ಮಿಯಾರ್ ಮನೆ. ಇದನ್ನು ಮೂಲತಃ 1856ರಲ್ಲಿ ನಿರ್ಮಿಸಲಾಗಿತ್ತು.
ಈ ರಚನೆಯು ಹಿಂದಿನ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ವಿಶಿಷ್ಟವಾದ ಬ್ರಾಹ್ಮಣ ಮನೆಯ ಪ್ರಧಾನ ಪ್ರವೇಶ ದ್ವಾರವಾಗಿತ್ತು. ಇದನ್ನು ಹೆಬ್ಬಾಗಿಲು ಚಾವಡಿ ಅಂತ ಕೂಡ ಕರೀತಾರೆ. ಪ್ರಾದೇಶಿಕ ವಾಸ್ತುಶಿಲ್ಪ ಶೈಲಿಯಲ್ಲಿ ವಿನ್ಯಾಸಗೊಳಿಸಲಾದ ಇದು ಎರಡಂತಸ್ತಿನ ರಚನೆಯಾಗಿದೆ. ನಮ್ಮ ಭೇಟಿಯ ಸಮಯದಲ್ಲಿ ಈ ರಚನೆಯ ಪುನಃಸ್ಥಾಪನಾ ಕೆಲಸ ನಡೀತಾ ಇದ್ದರಿಂದ ನಾವಿದನ್ನು ಕೇವಲ ಹೊರಗಿನಿಂದ ಮಾತ್ರ ನೋಡ್ಲಿಕ್ಕಾಯ್ತು. ಸಾಂಪ್ರದಾಯಿಕ ಅಡಿಪಾಯದ ಹೊರತಾಗಿಯೂ ಕೂಡ ಈ ಮಿಯಾರ್ ಮನೆ ಬ್ರಿಟಿಷ್ ವಸಾಹತುಶಾಹಿ ವಾಸ್ತುಶಿಲ್ಪದ ಪ್ರಭಾವವನ್ನು ಕೂಡ ಹೊಂದಿದೆ. ನಾವಿದನ್ನು ವಿಶೇಷವಾಗಿ ರಚನೆಯ ಹಿಂಭಾಗದ ಬಾಲ್ಕನಿಯಲ್ಲಿ ಸ್ಪಷ್ಟವಾಗಿ ಕಾಣಬಹುದು. ನಾವೀಗ ಈ ತಾಣದ ಎರಡನೇ ರಚನೆಗೆ ಹೋಗೋಣ. ಇದು ಶೃಂಗೇರಿ ಮನೆ. ಮೂಲತಃ ಇದನ್ನ 1856ರಲ್ಲಿ ನಿರ್ಮಿಸಲಾಗಿತ್ತು. ಈ ಮನೆ ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯ ಆಧ್ಯಾತ್ಮಿಕ ಮತ್ತು ವಾಸ್ತುಶಿಲ್ಪ ಪರಂಪರೆಗೆ ಹೆಸರುವಾಸಿಯಾಗಿರುವ ಶೃಂಗೇರಿ ಪಟ್ಟಣಕ್ಕೆ ಸೇರಿದ್ದು. ಈ ಶೃಂಗೇರಿ ಮನೆಯು ಸಾಂಪ್ರದಾಯಿಕ ಮಲೆನಾಡು ಶೈಲಿಯ ಪುರೋಹಿತರ ಮನೆಯನ್ನ ಪ್ರತಿನಿಧಿಸುತ್ತೆ. ಇದರ ರಚನೆಯನ್ನು ಫಾರ್ಮ್ ಫಾಲೋಸ್ ಫಂಕ್ಷನ್ ಎನ್ನುವ ತತ್ವದ ಆಧಾರದ ಮೇಲೆ ನಿರ್ಮಿಸಲಾಗಿದೆ ಅನ್ನೋದು ವಿಶೇಷ. ಅಂದ್ರೆ ಇದರ ಪ್ರತಿಯೊಂದು ಅಂಶವನ್ನು ಕೂಡ ಒಂದು ಉದ್ದೇಶವನ್ನು ಇಟ್ಟುಕೊಂಡೇ ನಿರ್ಮಿಸಲಾಗಿದೆ ಅಂತ. ಈ ರಚನೆಯು ನೆಲಮಹಡಿಯಲ್ಲಿ ವಿಶಾಲವಾದ ಹಜಾರವನ್ನು ಹೊಂದಿದ್ದು, ಇದನ್ನು ಧಾರ್ಮಿಕ ಚರ್ಚೆಗಳು, ಕೂಟಗಳು ಮತ್ತು ಆಚರಣೆಗಳಿಗೆ ಬಳಸಲಾಗ್ತಾ ಇತ್ತು. ಈ ಮನೆಯನ್ನು ನಾವು ಪ್ರಾದೇಶಿಕ ವಾಸ್ತುಶಿಲ್ಪದ ಒಂದು ಉತ್ತಮ ಉದಾಹರಣೆ ಅಂತಾನೆ ಹೇಳ್ಬೋದು. ಸರಳ ಸೌಂದರ್ಯದೊಂದಿಗೆ ಕ್ರಿಯಾತ್ಮಕತೆಯನ್ನು ಕೂಡ ಬೆರೆಸಿ ನಿರ್ಮಿಸಲಾಗಿರುವ ಈ ರಚನೆಯು ಶೃಂಗೇರಿಯ ಮೂಲ ಆಧ್ಯಾತ್ಮಿಕ ಸಾರವನ್ನು ಕೂಡ ಪ್ರತಿಬಿಂಬಿಸುತ್ತೆ. ಇದರ ಒಳಾಂಗಣವನ್ನು ಧಾರ್ಮಿಕ ಆಚರಣೆಗಳು ಮತ್ತು ದೈನಂದಿನ ಜೀವನ ಎರಡನ್ನೂ ಸರಿಸಮನಾಗಿ ನಡೆಸಿಕೊಂಡು ಹೋಗುವಂತೆ ನಿರ್ಮಿಸಲಾಗಿದ್ದು, ಮಲೆನಾಡಿನ ವಾಸ್ತುಶಿಲ್ಪದ ಅಧಿಕೃತ ಅಂಶಗಳನ್ನು ಕೂಡ ಪ್ರದರ್ಶಿಸುತ್ತೆ. ಈ ಮನೆಯ ಮೊದಲ ಮಹಡಿಯಲ್ಲಿ ಒಂದು ಸುಂದರವಾದ ಉಪ್ಪರಿಗೆ ಅಥವಾ ಗ್ಯಾಲರಿ ಇದೆ. ಇದನ್ನು ಮನೆಯ ಮುಂದೆ ನಡೀತಾ ಇದ್ದ ದೇವಸ್ಥಾನದ ಮೆರವಣಿಗೆಗಳು ಅಥವಾ ದೈನಂದಿನ ಚಟುವಟಿಕೆಗಳನ್ನು ಗಮನಿಸಲು ನಿರ್ಮಿಸಲಾಗಿತ್ತು.
ನಾವೀಗ ನಮ್ಮ ಪ್ರವಾಸದ ಮೂರನೆಯ ರಚನೆಗೆ ಹೋಗೋಣ. ಇದು ಮುಧೋಳ್ ಪ್ಯಾಲೇಸ್ ದರ್ಬಾರ್ ಹಾಲ್. ಇದನ್ನು ಮೂಲತಃ 1816ರಲ್ಲಿ ನಿರ್ಮಿಸಲಾಗಿತ್ತು. 19ನೇ ಶತಮಾನಕ್ಕೆ ಸೇರಿರುವ ಈ ಭವ್ಯವಾದ ದರ್ಬಾರ್ ಹಾಲನ್ನು ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಮರಾಠ ಆಡಳಿತ ಕುಲವಾದ ಘೋರ್ಪಡೆಗಳು ನಿರ್ಮಿಸಿದ್ರು. ಈ ಸಭಾಂಗಣದ ವಾಸ್ತುಶಿಲ್ಪದ ಶೈಲಿಯು ರಾಜಸ್ಥಾನದ ವಾಸ್ತುಶಿಲ್ಪ ಮತ್ತು ಸ್ಥಳೀಯ ಕರಕುಶಲತೆಯ ವಿಶಿಷ್ಟ ಸಮ್ಮಿಳನವಾಗಿದೆ. ತೇಗದ ಮರದ ಸೊಗಸಾದ ಕೆತ್ತನೆ ಮತ್ತು ನಿರ್ಮಾಣದಲ್ಲಿ ನಾವಿದನ್ನು ಸ್ಪಷ್ಟವಾಗಿ ಕಾಣಬಹುದು. ವಿಭಿನ್ನ ಕಲಾತ್ಮಕ ಶೈಲಿಗಳ ಈ ಮಿಶ್ರಣವು ರಾಜದರ್ಬಾರಿನ ವಾಸ್ತುಶಿಲ್ಪದ ಭವ್ಯತೆಯನ್ನು ಎತ್ತಿ ಹಿಡಿಯುತ್ತೆ. ನಾವೀಗ ನಮ್ಮ ಪ್ರವಾಸದ ನಾಲ್ಕನೇ ರಚನೆಗೆ ಹೋಗೋಣ. ಇದು ಪೇಶ್ವಾ ವಾಡ. ಈ ವಾಡಾಗಳು ಮರಾಠ ವಾಸ್ತುಶಿಲ್ಪದ ಮನೆಗಳ ವಿನ್ಯಾಸವಾಗಿದ್ದು, ಇವುಗಳು ಪೇಶ್ವಾಗಳ ಪ್ರೋತ್ಸಾಹದ ಅಡಿಯಲ್ಲಿ ಹೆಸರುವಾಸಿಯಾದವು. ಪುನಃಸ್ಥಾಪನೆ ಕೆಲಸದಿಂದಾಗಿ ಈ ರಚನೆಯನ್ನು ಮುಚ್ಚಲಾಗಿದ್ರಿಂದ ನಾವಿದನ್ನು ಹೊರಗಿನಿಂದ ಮಾತ್ರ ನೋಡ್ಲಿಕ್ಕಾಯ್ತು. ನಾವೀಗ ನಮ್ಮ ಪ್ರವಾಸದ ಐದನೇ ತಾಣಕ್ಕೆ ಹೋಗೋಣ. ಇದು ಹಳೆಯ ಕಾಲದ ಮಾರುಕಟ್ಟೆ ಬೀದಿ. ಈ ಮಾರುಕಟ್ಟೆ ಬೀದಿಯು ಹಿಂದಿನ ಕಾಲದ ಸಾಂಪ್ರದಾಯಿಕ ಭಾರತೀಯ ಮಾರುಕಟ್ಟೆ ಬೀದಿಗಳ ಒಂದು ಮಾದರಿ. ನಾವಿಲ್ಲಿ ವಿವಿಧ ರೀತಿಯ ಗೃಹೋಪಯೋಗಿ ವಸ್ತುಗಳು ಮತ್ತು ಕುಶಲಕರ್ಮಿಗಳ ಕರಕುಶಲ ವಸ್ತುಗಳನ್ನು ನೋಡ್ಬೋದು. ನಾವಿಲ್ಲಿ ಬಳಪದ ಕಲ್ಲಿನ ಅಡುಗೆ ಪಾತ್ರೆಗಳು, ತಾಮ್ರ ಮತ್ತು ಹಿತ್ತಾಳೆ ಪಾತ್ರೆಗಳು ಮತ್ತು ಲೋಹದ ಅಡುಗೆ ವಸ್ತುಗಳನ್ನು ಕೂಡ ನೋಡ್ಬೋದು. ದೊಡ್ಡ ಮಾರ್ತಬಾನ್ ಅಥವಾ ಚೀನಾ ಜಾಡಿಗಳು ಮತ್ತು ಸೆರಮಿಕ್ ಉಪ್ಪಿನಕಾಯಿ ಜಾಡಿಗಳು ಆಹಾರ ಮತ್ತು ದ್ರವಗಳನ್ನು ಸಂಗ್ರಹಿಸುವ ಐತಿಹಾಸಿಕ ವಿಧಾನಗಳನ್ನು ತೋರಿಸಿಕೊಡ್ತವೆ. ನಾವೀಗ ನಮ್ಮ ಪ್ರವಾಸದ ಆರನೇ ತಾಣಕ್ಕೆ ಹೋಗೋಣ. ಇದು ಕುಕಾನೂರ್ ಕಮಲ್ ಮಹಲ್. ಇದನ್ನು ಮೂಲತಃ 1341ರಲ್ಲಿ ನಿರ್ಮಿಸಲಾಗಿತ್ತು. ಈ ಭವ್ಯವಾದ ರಚನೆಯು ಒಂದು ಕಾಲದಲ್ಲಿ ದೊಡ್ಡ ರಾಜಮನೆತನದ ಒಂದು ಭಾಗವಾಗಿತ್ತು ಮತ್ತು ವಿಜಯನಗರ ಕಾಲದ ನಂತರ ಉಳಿದಿರುವ ಏಕೈಕ ಮರದ ಮಾದರಿಯಾಗಿದೆ ಅನ್ನೋದು ವಿಶೇಷ. ಈ ಮಹಲಿನ ಅತ್ಯಂತ ಗಮನಾರ್ಹ ಲಕ್ಷಣ ಅಂದ್ರೆ ಆಧಾರ ಸ್ತಂಭಗಳಿಲ್ಲದೆ ನಿರ್ಮಿಸಲಾಗಿರುವ 10 ಪದರದ ಮರದ ಜೋಡಣೆಯ ವಿಶಾಲವಾದ ಹಜಾರ. ಇದನ್ನು ವಾಸ್ತುಶಿಲ್ಪದ ವೈಶಿಷ್ಟ್ಯತೆ ಅಂತಾನೆ ಹೇಳಬಹುದು.
ಈ ಕಮಲ್ ಮಹಲ್ ಅನ್ನು ವಿಜಯನಗರ ಸಾಮ್ರಾಜ್ಯದ ಕಾಲದ ವಾಸ್ತುಶಿಲ್ಪವನ್ನು ಮರುಸೃಷ್ಟಿಸುವ ಉದ್ದೇಶದೊಂದಿಗೆ ವಿನ್ಯಾಸಗೊಳಿಸಲಾಗಿದೆ. ಈ ರಚನೆಯು ನೋಡುಗರಿಗೆ ವಿಜಯನಗರ ಯುಗದ ಕಲಾತ್ಮಕ ಭವ್ಯತೆ ಹೇಗಿತ್ತು ಅನ್ನೋದನ್ನ ತೋರಿಸಿಕೊಡುತ್ತೆ. ಕಮಲ್ ಮಹಲಿನ ಮರದ ವಾಸ್ತುಶಿಲ್ಪವು ಈ ರಚನೆಯ ಮತ್ತೊಂದು ಪ್ರಮುಖ ಆಕರ್ಷಣೆ. ಮರದ ಮೇಲ್ಮೈಗಳಲ್ಲಿನ ಸಂಕೀರ್ಣವಾದ ಕೆತ್ತನೆಗಳು ಮತ್ತು ಮರದ ಸ್ತಂಭಗಳ ನಡುವೆ ಯಾವುದೇ ರೀತಿಯ ಕೀಲುಗಳ ಬಳಕೆಯನ್ನು ಮಾಡದೆ ನಿರ್ಮಿಸಲಾಗಿರುವ ಈ ಜೋಡಣೆಯು ಆ ಯುಗದಲ್ಲಿ ಸಾಧಿಸಿದ ತಾಂತ್ರಿಕ ಪ್ರಗತಿಯ ಸ್ಪಷ್ಟ ಉದಾಹರಣೆಯಾಗಿದೆ. ಈ ರೀತಿಯ ಜೋಡಣೆಯು ರಚನೆಯ ಬಾಳಿಕೆ ಮತ್ತು ಸ್ಥಿರತೆಯನ್ನು ಹೆಚ್ಚಿಸೋದ್ರಲ್ಲಿ ಅತ್ಯಂತ ಪ್ರಮುಖ ಕಾರ್ಯ ನಿರ್ವಹಿಸುತ್ತೆ. ನಾವೀಗ ನಮ್ಮ ಪ್ರವಾಸದ ಏಳನೇ ರಚನೆಗೆ ಹೋಗೋಣ. ಇದು ಡೆಕ್ಕಾನಿ ನವಾಬ್ ಮಹಲ್. ಇದನ್ನು ಮೂಲತಃ 1912ರಲ್ಲಿ ನಿರ್ಮಿಸಲಾಗಿತ್ತು. ಈ ಭವ್ಯವಾದ ರಚನೆಯು ಒಂದು ಕಾಲದಲ್ಲಿ ನವಾಬರ ಕುಟುಂಬದ ವಾಸಸ್ಥಾನವಾಗಿತ್ತು. ಇದರ ರಚನೆ ನವಾಬರ ಐಷಾರಾಮಿ ಮತ್ತು ಆಡಂಬರದ ಜೀವನ ಶೈಲಿಯ ಬಗ್ಗೆ ಒಂದು ಕಿನ್ನೋಟವನ್ನು ನೀಡುತ್ತೆ. ಈ ಮಹಲಿನ ವಾಸ್ತುಶಿಲ್ಪ, ವಿನ್ಯಾಸ ಮತ್ತು ಸಂಕೀರ್ಣವಾದ ವಿವರಗಳು ನವಾಬರ ಸಂಪತ್ತು, ಸಾಮಾಜಿಕ ಸ್ಥಿತಿ ಮತ್ತು ಅಭಿರುಚಿಗಳನ್ನು ಪ್ರತಿಬಿಂಬಿಸ್ತವೆ. ಇದರ ಮಧ್ಯದಲ್ಲಿರುವ ವಿಶಾಲವಾದ ಹಜಾರ ಸಂಗೀತ ಮತ್ತು ನೃತ್ಯ ಪ್ರದರ್ಶನಗಳಿಗೆ ಒಂದು ವೇದಿಕೆಯಾಗಿ ಕಾರ್ಯನಿರ್ವಹಿಸ್ತಾ ಇತ್ತು. ಇಲ್ಲಿ ಪುರುಷರು ಹಜಾರದ ಸುತ್ತಲೂ ಕುಳಿತು ನೃತ್ಯವನ್ನು ವೀಕ್ಷಿಸಿದ್ರೆ, ಮಹಿಳೆಯರು ಮೇಲ್ಮಹಡಿಯಲ್ಲಿ ಕುಳಿತು ಪರದೆಯ ಹಿಂದೆಯಿಂದ ನೃತ್ಯವನ್ನು ವೀಕ್ಷಿಸ್ತಾ ಇದ್ರು. ಹೀಗೆ ಪುರುಷರು ಮತ್ತು ಮಹಿಳೆಯರು ಬೇರೆ ಬೇರೆ ಕಡೆ ಕುಳಿತುಕೊಳ್ಳೋದು ಆಗಿನ ಕಾಲದಲ್ಲಿದ್ದ ಸಾಂಪ್ರದಾಯಿಕ ಪರ್ದಾ ಪದ್ಧತಿಯಾಗಿತ್ತು. ಡೆಕ್ಕಾನಿ ನವಾಬ್ ಮಹಲಿನ ಅನೇಕ ವಿಶೇಷಗಳಲ್ಲಿ ಇದರ ಮುಂಭಾಗದಲ್ಲಿರುವ ಕಿಟಕಿಗಳಿಗೆ ಅಳವಡಿಸಲಾಗಿರುವ ಬೆಲ್ಜಿಯಂನ ಬಣ್ಣದ ಗಾಜು ಕೂಡ ಒಂದು. ಈ ಗಾಜಿನ ಅಲಂಕಾರ ಈ ಮಹಲಿಗೆ ಭವ್ಯತೆ ಮತ್ತು ಕಲಾತ್ಮಕ ಸೊಬಗಿನ ಸ್ಪರ್ಶವನ್ನು ನೀಡುತ್ತೆ. ಇದರ ಒಳಾಂಗಣದಲ್ಲಿ ನೆಲಕ್ಕೆ ಜರ್ಮನಿಯ ಟೈಲ್ಸ್ಗಳನ್ನು ಹಾಕಲಾಗಿದ್ರೆ, ಮೇಲ್ಮಹಡಿಗೆ ಹೋಗ್ಲಿಕ್ಕೆ ಇಂಗ್ಲೆಂಡಿನ ವಾಸ್ತುಶಿಲ್ಪದ ಮಾದರಿಯ ಕಬ್ಬಿಣದ ಮೆಟ್ಟಿಲುಗಳನ್ನು ಮಾಡಲಾಗಿದೆ. ಇವು ನವಾಬರ ಐಷಾರಾಮಿ ವಸ್ತುಗಳ ಮೇಲಿನ ಆದ್ಯತೆ ಮತ್ತು ಅವರ ಶ್ರೀಮಂತಿಕೆಯನ್ನು ಬಿಂಬಿಸ್ತವೆ.
ನಾವೀಗ ನಮ್ಮ ಪ್ರವಾಸದ 8ನೆಯ ರಚನೆಯ ಬಳಿ ಹೋಗೋಣ. ಇದು ಮಂಗಳೂರು ಕ್ರಿಶ್ಚಿಯನ್ ಮನೆ. ಇದನ್ನು ಮೂಲತಃ 1886ರಲ್ಲಿ ನಿರ್ಮಿಸಿದ್ರು. ಈ ರಚನೆಯು ಮಂಗಳೂರು ಕ್ರಿಶ್ಚಿಯನ್ನರ ಮನೆಯ ಒಂದು ವಿಶಿಷ್ಟ ಉದಾಹರಣೆಯಾಗಿದೆ. ಈ ಪ್ರದೇಶದ ಮನೆಗಳಲ್ಲಿ ಸಾಂಪ್ರದಾಯಿಕವಾಗಿ ಕಾಣುವ ಜಗಲಿಗಳ ಸ್ಥಳದಲ್ಲಿ ಇಲ್ಲೊಂದು ವಿಶಾಲವಾದ ಪೋರ್ಟಿಕೋವನ್ನು ಮಾಡಲಾಗಿದೆ. ಈ ರೀತಿಯ ಬದಲಾವಣೆ ಪಾಶ್ಚಾತ್ಯ ವಿನ್ಯಾಸಗಳ ಅಂಶಗಳು ಹೇಗೆ ನಮ್ಮ ಪ್ರಾದೇಶಿಕ ವಾಸ್ತುಶಿಲ್ಪದಲ್ಲಿ ಬೆರೆತವು ಅನ್ನೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆ. ಈ ಮನೆಯಲ್ಲಿ ನಾವು ಕ್ರಿಶ್ಚಿಯಾನಿಟಿಯ ಪ್ರಮುಖ ಧಾರ್ಮಿಕ ಚಿಹ್ನೆಗಳಾದ ಬಲಿಪೀಠ, ಯೇಸುಕ್ರಿಸ್ತನ ಟೆರಾಕೋಟಾ ಶಿಲ್ಪ ಮತ್ತು ಮೆರವಣಿಗೆಯ ಲಾಂಛನಗಳನ್ನು ನೋಡ್ಬೋದು. ನಾವು ಈ ರಚನೆಯಲ್ಲಿ ಈ ಪ್ರದೇಶಕ್ಕೆ ಕ್ರಿಶ್ಚಿಯಾನಿಟಿಯನ್ನು ಪರಿಚಯಿಸಿದ ಬೆಸೆಲ್ ಮಿಷನರಿಗಳು ಮತ್ತು ಬ್ರಿಟಿಷ್ ಮತ್ತು ಪೋರ್ಚುಗೀಸರ ಆಡಳಿತದಲ್ಲಿ ಬಂದಂತಹ ವಾಸ್ತುಶಿಲ್ಪದ ಪ್ರಭಾವಗಳನ್ನು ನೋಡ್ಬೋದು. ಅಷ್ಟೇ ಅಲ್ಲದೆ ಇದರ ರಚನಾತ್ಮಕ ಅಂಶಗಳು, ಸೌಂದರ್ಯದ ವಿವರ ಮತ್ತು ಒಟ್ಟಾರೆ ವಿನ್ಯಾಸವು ರೋಮನ್ ಗಾಥಿಕ್ ವಾಸ್ತುಶಿಲ್ಪದಿಂದ ಪ್ರೇರೇಪಿತವಾಗಿರೋದನ್ನು ಕೂಡ ಕಾಣ್ತೀವಿ. ನಾವಿಲ್ಲಿ ಮನೆಯ ಒಳಗೆ ಪ್ರಾದೇಶಿಕ ಮನೆಗಳಲ್ಲಿ ಕಾಣಬರುವ ಕಟ್ಟಿಗೆ ಒಲೆಗಳ ಜಾಗದಲ್ಲಿ ಪಾಶ್ಚಾತ್ಯ ದೇಶದ ಮನೆಗಳಲ್ಲಿ ಕಂಡುಬರುವ ಆಧುನಿಕ ಅಡಿಗೆ ಮನೆಯನ್ನು ಕಾಣ್ತೀವಿ. ನಾವೀಗ ನಮ್ಮ ಪ್ರವಾಸದ 9ನೇ ಸ್ಥಳಕ್ಕೆ ಹೋಗೋಣ. ಇದು ಬಸ್ತರ್ ಟ್ರೈಬಲ್ ಆರ್ಟ್ ಮ್ಯೂಸಿಯಂ. ಈ ಬಸ್ತರ್ ಅನ್ನೋದು ಭಾರತ ದೇಶದ ಛತ್ತೀಸ್ಗಢ ರಾಜ್ಯದಲ್ಲಿರುವ ಒಂದು ಜಿಲ್ಲೆಯಾಗಿದ್ದು, ಇದರ ಪಂಗಡ ಸಂಸ್ಕೃತಿ ಮತ್ತು ಕಲಾತ್ಮಕ ಪರಂಪರೆಗೆ ಪ್ರಸಿದ್ಧವಾಗಿದೆ. ಬಸ್ತರ್ನ ಬಹಳ ಪ್ರಸಿದ್ಧ ಕಲಾರೂಪಗಳಲ್ಲಿ ಢೋಕ್ರಾ ಲೋಹಶಿಲ್ಪವೂ ಕೂಡ ಒಂದು. ಇದನ್ನು ಕಳೆದು ಹೋಗಿರುವ ವ್ಯಾಕ್ಸ್ ಕ್ಯಾಸ್ಟಿಂಗ್ ತಂತ್ರದ ಬಳಕೆಯಿಂದ ನಿರ್ಮಿಸಲಾಗ್ತಾ ಇತ್ತು. ಬಸ್ತರ್ ಪಂಗಡ ಕಲೆಯ ಇನ್ನೊಂದು ಆಸಕ್ತಿದಾಯಕ ಅಂಶ ಅಂದ್ರೆ ದೊಡ್ಡ ದೊಡ್ಡ ಮರದ ಮುಖವಾಡಗಳು. ಇವುಗಳನ್ನು ಶ್ರದ್ಧೆಯಿಂದ ಕೆತ್ತಿ ಅವಕ್ಕೆ ಬಣ್ಣ ಹಚ್ಚಲಾಗುತ್ತೆ. ವಿಶೇಷವಾಗಿ ಸಮಾರಂಭಗಳು, ಹಬ್ಬ ಹರಿದಿನಗಳು ಮತ್ತು ಧಾರ್ಮಿಕ ವಿಧಿವಿಧಾನಗಳಲ್ಲಿ ಈ ಮುಖವಾಡಗಳನ್ನು ಬಳಸಲಾಗತ್ತೆ.
ನಾವೀಗ ನಮ್ಮ ಪ್ರವಾಸದ 10ನೇ ಸ್ಥಳಕ್ಕೆ ಹೋಗೋಣ. ಇದು ಪ್ರಾದೇಶಿಕ ಜನಪದ ದೇವತೆಗಳ ಸಂಗ್ರಹಾಲಯ. ಈ ಜನಪದ ದೇವತೆಗಳ ಸಂಗ್ರಹಾಲಯ ಶ್ರದ್ಧಾ ಸ್ಥಳಗಳ ಮತ್ತು ಪವಿತ್ರ ಪೀಠಗಳ ಅದ್ಭುತ ಸಂಕಲನವಾಗಿದ್ದು, ಇದು ಸ್ಥಳೀಯ ಸಮುದಾಯಗಳ ಆಳವಾದ ಆಧ್ಯಾತ್ಮಿಕ ಪರಂಪರೆಯನ್ನ ಪ್ರತಿಬಿಂಬಿಸುತ್ತೆ. ಇಲ್ಲಿ ಒಟ್ಟು 4 ಸ್ಥಳಗಳಿವೆ: ಗರಡಿ ಮನೆ, ಅಡ್ಕತಾಯ ಪೀಠ, ನಾಗಬನ ಪೀಠ ಮತ್ತು ನಂದಿಕೇಶ್ವರ ಪೀಠ. ನಾವೀಗ ನಮ್ಮ ಪ್ರವಾಸದ 11ನೇ ಸ್ಥಳಕ್ಕೆ ಹೋಗೋಣ. ಇದು ವಿಷ್ಣು ಮಂದಿರ. 18ನೇ ಶತಮಾನದಲ್ಲಿ ನಿರ್ಮಿಸಲಾದ ಈ ವಿಷ್ಣು ಮಂದಿರವು 300 ವರ್ಷ ಪ್ರಾಚೀನವಾದ ಮಹಾವಿಷ್ಣುವಿನ ಕಲ್ಲಿನ ಮೂರ್ತಿಯನ್ನು ಹೊಂದಿದೆ. ಗಾತ್ರದಲ್ಲಿ ಸಣ್ಣದಾಗಿದ್ರೂ ಕೂಡ ಈ ದೇವಾಲಯವು ಅಪಾರವಾದ ಐತಿಹಾಸಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ನಾವೀಗ ನಮ್ಮ ಪ್ರವಾಸದ 12ನೇ ಸ್ಥಳಕ್ಕೆ ಹೋಗೋಣ. ಇದು ಹಂಗಾರಕಟ್ಟ ಬಂಡಸಾಲೆ ಮನೆ. ಇದನ್ನು 1825ರಲ್ಲಿ ನಿರ್ಮಿಸಲಾಗಿತ್ತು. ಬಂಡಸಾಲೆ ಮನೆ ಅನ್ನೋದು ಕರಾವಳಿಯ ಹಲವು ಬಂದರು ಪಟ್ಟಣಗಳಲ್ಲಿ ಹಿಂದಿನ ಕಾಲದಲ್ಲಿ ನೆಲೆಸಿದ್ದ ವ್ಯಾಪಾರಿಕ ವಸತಿ ಸಮುಚ್ಚಯವನ್ನ ಸೂಚಿಸುತ್ತೆ. ಈ ಹಂಗಾರಕಟ್ಟ ಬಂಡಸಾಲೆ ಮನೆ 3 ಶತಮಾನಗಳ ಹಿಂದೆ ಏರಿಗೆಯಲ್ಲಿದ್ದ ವ್ಯಾಪಾರ ಸಂಘಟನೆಯ ಅಪರೂಪವಾದ ಮತ್ತು ಸುಸ್ಥಿತ ಉಳಿದ ನಿದರ್ಶನವಾಗಿದೆ. ಇದನ್ನು ವ್ಯಾಪಾರ ಮತ್ತು ನಿವಾಸದ ಅವಶ್ಯಕತೆಗಳನ್ನು ಪೂರೈಸುವಂತೆ ವಿನ್ಯಾಸಗೊಳಿಸಲಾಗಿತ್ತು. ಈ ಕಟ್ಟಡದ ಮುಂಭಾಗದ 2 ಮಹಡಿಗಳು ವ್ಯಾಪಾರಕ್ಕಾಗಿ ಮೀಸಲಾಗಿದ್ವು. ಇನ್ನುಳಿದ ಭಾಗಗಳಲ್ಲಿ ಮನೆಯವರ ವಾಸದ ಸ್ಥಳಗಳಿದ್ವು. ಈ ಬಂಡಸಾಲೆ ಮನೆಯ ವಾಸ್ತುಶಿಲ್ಪವು ಈ ಕಟ್ಟಡಗಳಲ್ಲಿ ವಾಸಿಸ್ತಾ ಇದ್ದ ವ್ಯಾಪಾರಿಗಳ ಶ್ರೀಮಂತತೆ ಮತ್ತು ಸಾಮಾಜಿಕ ಪ್ರಭಾವವನ್ನು ಪ್ರತಿಬಿಂಬಿಸುತ್ತೆ. ನಾವೀಗ ನಮ್ಮ ಪ್ರವಾಸದ 13ನೇ ಸ್ಥಳಕ್ಕೆ ಹೋಗೋಣ. ಇದು ವೀರಶೈವ ಜಂಗಮ ಮಠ. ಮೂಲತಃ 16ನೇ ಶತಮಾನದಲ್ಲಿ ನಿರ್ಮಿಸಲಾಗಿರುವ ಈ ಜಂಗಮ ಮಠವು ಕರ್ನಾಟಕದ ಪ್ರಮುಖ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಸ್ಮಾರಕ ಅಂತಾನೆ ಹೇಳ್ಬೋದು. ಈ ಮಠದ ಸ್ಥಾಪನೆಯು ವೀರಶೈವ ಧಾರ್ಮಿಕ ಚಳುವಳಿಯ ಸಂಕೇತವಾಗಿದ್ದು, ಈ ಚಳುವಳಿಗೆ 12ನೇ ಶತಮಾನದಲ್ಲಿ ಬಸವಣ್ಣನವರ ನೇತೃತ್ವ ಮತ್ತು ಉತ್ತೇಜನ ದೊರಕಿತ್ತು. ಈ ಚಳುವಳಿಯು ಆತ್ಮಜ್ಞಾನ, ಸಾಮಾಜಿಕ ಸಮಾನತೆ ಮತ್ತು ಶಿವಭಕ್ತಿಯ ಮೇಲೆ ವಿಶೇಷ ಒತ್ತನ್ನು ನೀಡಿತ್ತು. ಹಿಂದಿನ ಕಾಲದಲ್ಲಿ ಶಿವಶರಣರು ಮತ್ತು ಜಂಗಮರು ಕಾಲ್ನಡಿಗೆಯ ಮೂಲಕ ಬೇರೆ ಬೇರೆ ಪ್ರಾಂತ್ಯಗಳಿಗೆ ಹೋಗಿ ವೀರಶೈವ ತತ್ವಗಳನ್ನು ಹರಡ್ತಾ ಇದ್ರು. ಅವರನ್ನು ಬೆಂಬಲಿಸುವ ಸಲುವಾಗಿ ಸ್ಥಳೀಯ ಭಕ್ತರು ವಿವಿಧ ಪಟ್ಟಣಗಳು ಮತ್ತು ಗ್ರಾಮಗಳಲ್ಲಿ ಈ ರೀತಿಯ ಜಂಗಮ ಮಠಗಳನ್ನು ಸ್ಥಾಪಿಸಿದ್ರು.
ಈ ಮಠಗಳು ಜಂಗಮರ ತಾತ್ಕಾಲಿಕ ಆಶ್ರಯ ಸ್ಥಳಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ವು. ಅಲ್ಲಿ ಅವರು ವಿಶ್ರಾಂತಿ, ಧ್ಯಾನ ಮತ್ತು ಧಾರ್ಮಿಕ ಉಪನ್ಯಾಸಗಳನ್ನು ನಡೆಸಲು ಅವಕಾಶಗಳಿದ್ವು. ಅಷ್ಟೇ ಅಲ್ಲದೆ ಈ ಮಠಗಳು ಜ್ಞಾನ ಮತ್ತು ಆಧ್ಯಾತ್ಮಿಕ ಬೋಧನೆಗಳ ಕೇಂದ್ರಗಳಾಗಿ ಕೂಡ ಕಾರ್ಯನಿರ್ವಹಿಸ್ತಾ ಸ್ಥಳೀಯ ಜನತೆಯಲ್ಲಿ ಆಧ್ಯಾತ್ಮಿಕ ಭಕ್ತಿ ಮತ್ತು ಧಾರ್ಮಿಕ ಅರಿವು ಬೆಳೆಯಲು ಸಹಾಯ ಮಾಡಿದ್ವು. ನಾವೀಗ ನಮ್ಮ ಪ್ರವಾಸದ 14ನೇ ಸ್ಥಳಕ್ಕೆ ಹೋಗೋಣ. ಇದು ವಿದ್ಯಾಮಂದಿರ. ಇದು 1705ರಲ್ಲಿ ನಿರ್ಮಿತವಾದ ಐತಿಹಾಸಿಕ ದೇವಾಲಯ. ಈ ನಿರ್ದಿಷ್ಟ ಮಂದಿರವು ರಾಮಚಂದ್ರಾಪುರ ಮಠದ ವಿದ್ಯಾಮಂದಿರ. ನಾವೀಗ ನಮ್ಮ ಪ್ರವಾಸದ 15ನೇ ಸ್ಥಳಕ್ಕೆ ಹೋಗೋಣ. ಇದು ಕುಂಜೂರು ಚೌಕಿ ಮನೆ. ಇದನ್ನು 1816ರಲ್ಲಿ ನಿರ್ಮಿಸಲಾಗಿತ್ತು. ಈ ಕುಂಜೂರು ಚೌಕಿ ಮನೆ ಪಾರಂಪರಿಕ ಕೇರಳ ಶೈಲಿಯ ವಾಸ್ತುಶಿಲ್ಪದ ವಿಶಿಷ್ಟ ಉದಾಹರಣೆಯಾಗಿದ್ದು, ಇದನ್ನು 15ನೇ ಶತಮಾನದಲ್ಲಿ ರಚಿತವಾದ ಮನುಷ್ಯಾಲಯ ಚಂದ್ರಿಕಾ ಗ್ರಂಥದಲ್ಲಿ ವಿವರಿಸಿರುವ ತತ್ವಗಳನ್ನು ಅನುಸರಿಸಿ ನಿರ್ಮಿಸಲಾಗಿದೆ. ಈ ವಾಸ್ತುಶಿಲ್ಪ ಶೈಲಿಯು ಪ್ರಕೃತಿ, ಸ್ಥಳ ಮತ್ತು ಉಪಯೋಗದ ನಡುವಿನ ಸಮತೋಲನವನ್ನು ಕಾಪಾಡುವಂತೆ ವಿನ್ಯಾಸಗೊಳಿಸಿದ್ದು, ಇದರಿಂದ ಮನೆಯು ಸೂಕ್ತ ವಾತಾವರಣ, ನೈಸರ್ಗಿಕ ಬೆಳಕು ಮತ್ತು ಹೆಚ್ಚು ಬಾಳಿಕೆಯ ವಿನ್ಯಾಸವನ್ನು ಹೊಂದಿದೆ. ಈ ಮನೆಯ ವಿನ್ಯಾಸ ಮಂಡಲ ತತ್ವದ ಮೇಲೆ ಆಧಾರಿತವಾಗಿದ್ದು, ಇದು ನಾಲ್ಕು ದಿಕ್ಕುಗಳ ಸಮರೂಪಕ್ಕೆ ಹೊಂದಾಣಿಕೆಯಾಗುತ್ತೆ. ಇದರ ಮಧ್ಯಭಾಗದಲ್ಲಿ ಚೌಕಿ ಅಥವಾ ತೊಟ್ಟಿ ಅಥವಾ ನಾಲುಕೆಟ್ಟು ಎಂದು ಕರೆಯುವ ತೆರೆದ ಆವರಣ ಇದ್ದು, ಇದು ಮನೆಯ ಹೃದಯ ಸ್ಥಾನವೆಂದೇ ಪರಿಗಣಿಸಲಾಗುತ್ತೆ. ಈ ರೀತಿಯ ವಿನ್ಯಾಸ ಮನೆಗೆ ಉತ್ತಮ ಗಾಳಿ ಬೆಳಕು ನೀಡುತ್ತೆ. ನಾವೀಗ ನಮ್ಮ ಪ್ರವಾಸದ 16ನೆಯ ಸ್ಥಳಕ್ಕೆ ಹೋಗೋಣ. ಇದು ಭಟ್ಕಳ ನವಾಯತ್ ಮುಸ್ಲಿಂ ಮನೆ. 1805ರಲ್ಲಿ ನಿರ್ಮಿಸಲಾದ ಈ ಕಟ್ಟಡವು ಭಟ್ಕಳದ ನವಾಯತ್ ಮುಸ್ಲಿಂ ಸಮುದಾಯದ ಪಾರಂಪರಿಕ ವಾಸ್ತುಶಿಲ್ಪ ಮತ್ತು ಸಾಂಸ್ಕೃತಿಕ ಪರಂಪರೆಯ ವಿಶಿಷ್ಟ ನಿದರ್ಶನವಾಗಿದೆ. ಈ ಭಟ್ಕಳ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವ ಒಂದು ಪ್ರಮುಖ ಪಟ್ಟಣ. ಈ ಪ್ರದೇಶವು ಹಲವಾರು ವರ್ಷಗಳಿಂದ ವ್ಯಾಪಾರ ಮತ್ತು ವಾಣಿಜ್ಯದ ಪ್ರಮುಖ ಕೇಂದ್ರವಾಗಿದ್ದು, ನವಾಯತ್ ಮುಸ್ಲಿಂ ಸಮುದಾಯವು ಇಲ್ಲಿನ ಪ್ರಮುಖ ವ್ಯಾಪಾರಿಕ ಸಮುದಾಯಗಳಲ್ಲಿ ಒಂದಾಗಿದೆ.
ಇವರು ಪರಂಪರೆಯಿಂದ ವ್ಯಾಪಾರ ಮತ್ತು ಉದ್ಯಮಗಳಲ್ಲಿ ತೊಡಗಿಸಿಕೊಂಡಿದ್ದು, ವಿಶೇಷವಾಗಿ ಪಟ್ಟಣದ ಹಳೆಯ ಭಾಗಗಳಲ್ಲಿ ಅಂಗಡಿಗಳು ಮತ್ತು ವ್ಯಾಪಾರಿಕ ವಹಿವಾಟು ನಡೆಸ್ತಾ ಇದ್ರು. ಈ ಮನೆಯ ಮೊದಲ ಮಹಡಿಯಲ್ಲಿ ಪ್ರಾಚೀನ ಪಾತ್ರೆಗಳು ಮತ್ತು ಗೃಹೋಪಯೋಗಿ ವಸ್ತುಗಳ ಸಂಗ್ರಹವಿದ್ದು, ಇದು ನವಾಯತ್ ಸಮುದಾಯದ ನಿತ್ಯ ಜೀವನ ಮತ್ತು ಸಂಪ್ರದಾಯಗಳಿಗೆ ಒಳನೋಟ ನೀಡುತ್ತೆ. ನಾವೀಗ ನಮ್ಮ ಪ್ರವಾಸದ 17ನೇ ಸ್ಥಳಕ್ಕೆ ಹೋಗೋಣ. ಇದು ವಡೇರ ಹೋಬ್ಳಿ ಮನೆ. 1705ರಲ್ಲಿ ನಿರ್ಮಿತವಾದ ಈ ಮನೆಯು ಕುಂದಾಪುರ ತಾಲೂಕಿನ ಕೋಣಿ ಕಾರಂತ್ ಕುಟುಂಬಕ್ಕೆ ಸೇರಿದ ಐತಿಹಾಸಿಕ ನಿವಾಸವಾಗಿದೆ. ಸುಮಾರು 300 ವರ್ಷಗಳ ಹಿಂದೆ ಕಾರಂತ ಕುಟುಂಬವು ಕುಂದಾಪುರ ಮತ್ತು ಬಸ್ರೂರು ನಡುವಿನ ಕೋಣಿ ಗ್ರಾಮದಲ್ಲಿ ಸೂಕ್ತ ಪ್ರಮಾಣದ ಕೃಷಿ ಭೂಮಿಯನ್ನು ಹೊಂದಿತ್ತು. ಈ ಮನೆ ಅವರ ಪರಂಪರೆಯ ಸಂಕೇತವಾಗಿದ್ದು, ಆ ಕಾಲದ ವಾಸ್ತುಶಿಲ್ಪದ ವೈಶಿಷ್ಟ್ಯಗಳನ್ನು ಒಳಗೊಂಡಿದೆ. ಈ ಮನೆಯ ಮೊದಲನೇ ಮಹಡಿಯಲ್ಲಿ ಒಂದು ವಿಶೇಷವಾದ ವಸ್ತು ಸಂಗ್ರಹಾಲಯವಿದೆ. ಅದು ಗಂಜೀಫಾ ವಸ್ತು ಸಂಗ್ರಹಾಲಯ. ಈ ಗಂಜೀಫಾ ಅನ್ನೋದು ಹಿಂದಿನ ಕಾಲದಲ್ಲಿ ರಾಜಮನೆತನದವರು ಆಡ್ತಾ ಇದ್ದ ಒಂದು ರೀತಿಯ ಕಾರ್ಡ್ಸ್ ಆಟ. ಶತಮಾನಗಳ ಹಿಂದಿನ ಈ ಕಲೆ ಪರ್ಷಿಯಾದಿಂದ ಹುಟ್ಟಿ ಮುಘಲ್ ಮತ್ತು ಮರಾಠ ಅರಸುಗಳ ಆಳ್ವಿಕೆಯಲ್ಲಿ ಭಾರತದ ವಿವಿಧ ಪ್ರಾಂತ್ಯಗಳಲ್ಲಿ ಚಿಗುರೊಡೆದು ಬೆಳೆಯಿತು. ಈ ಸಂಗ್ರಹಾಲಯವು ಭಾರತದ ನಾನಾ ಭಾಗಗಳಿಂದ ಸಂಗ್ರಹಿಸಿದ ಅಪರೂಪದ ಮತ್ತು ಐತಿಹಾಸಿಕ ಗಂಜಿಫಾ ಕಾರ್ಡುಗಳ ವಿಶಿಷ್ಟ ಶೇಖರಣೆಯನ್ನು ಪ್ರದರ್ಶಿಸುತ್ತೆ. ನಾವೀಗ ನಮ್ಮ ಪ್ರವಾಸದ 18ನೇ ಸ್ಥಳಕ್ಕೆ ಹೋಗೋಣ. ಇದು ಅಂಗಡಿ ಮುಂಗಟ್ಟುಗಳು. ಈ ವಿಭಾಗವು ಹಿಂದಿನ ಕಾಲದ ಮಾರುಕಟ್ಟೆಯನ್ನು ಪುನರಾವರ್ತಿಸುವ ಒಂದು ಪ್ರಯತ್ನ. ನಾವಿಲ್ಲಿ ಹಲವಾರು ರೀತಿಯ ಅಂಗಡಿ ಮುಂಗಟ್ಟುಗಳನ್ನು ನೋಡಬಹುದು. ನಾವೀಗ ನಮ್ಮ ಪ್ರವಾಸದ 19ನೇ ಸ್ಥಳಕ್ಕೆ ಹೋಗೋಣ. ಇದು ಏರುಕೋಣೆ ಮನೆ. ಏರುಕೋಣೆ ಅನ್ನೋದು ಕುಂದಾಪುರ ತಾಲೂಕಿನ ಒಂದು ಸಣ್ಣ ಗ್ರಾಮವಾಗಿದ್ದು, ಹಲವಾರು ಸಣ್ಣ ಮತ್ತು ಮಧ್ಯಮ ಗಾತ್ರದ ಕೃಷಿ ಗದ್ದೆಗಳು ಮತ್ತು ತರಕಾರಿ ತೋಟಗಳನ್ನು ಹೊಂದಿದೆ. ನಾವೀಗ ನಮ್ಮ ಪ್ರವಾಸದ 20ನೇ ಸ್ಥಳಕ್ಕೆ ಹೋಗೋಣ. ಇದು ಹರ್ಕೂರು ಒಳಗಿನ ಮನೆ. 1605ರಲ್ಲಿ ನಿರ್ಮಿತವಾಗಿದ್ದ ಈ ಹರ್ಕೂರು ಒಳಗಿನ ಮನೆ ಕುಂದಾಪುರ ತಾಲೂಕಿನ ಹರ್ಕೂರು ಗ್ರಾಮದ ಕೃಷಿ ಭೂಮಿಗಳ ಗಡಿ ಭಾಗದಲ್ಲಿ ಸ್ಥಾಪಿತಗೊಂಡಿತ್ತು.
ಒಳಗಿನ ಮನೆ ಅಂದ್ರೆ ಇದು ಗ್ರಾಮದ ಕೇಂದ್ರದಿಂದ ದೂರವಾಗಿ ಕೃಷಿ ಜಮೀನುಗಳ ನಡುವೆ ಸ್ಥಾಪಿತವಾದ ಮನೆ ಅಂತ ಅರ್ಥ. ಈ ಮನೆ ಹಿಂದೆ ಹರ್ಕೂರು ಬಂಟ ಕುಟುಂಬದ ವಾಸಸ್ಥಾನವಾಗಿತ್ತು. ಕಲಾಪ್ರೇಮಿಗಳು ಈ ಮನೆಯ ಒಳಗಿರುವ ವೈವಿಧ್ಯಮಯ ಚಿತ್ರಕಲಾ ಸಂಗ್ರಹಣೆಯನ್ನು ಖಂಡಿತ ಇಷ್ಟಪಡ್ತಾರೆ. ಮನೆಯ ಒಳಾಂಗಣದಲ್ಲಿ ಮೈಸೂರು ಚಿತ್ರಕಲೆಗಳ ದಶಾವತಾರ, ಕೋಲ್ಕತ್ತಾದ ಕಲಿಘಾಟ್ ಚಿತ್ರಗಳು, ಗಾಜಿನ ಚಿತ್ರಗಳು, ನೈಕ್ರೋಮ್ ಚಿತ್ರಗಳು ಮತ್ತು ಬಿಹಾರದ ಮಧುಬಾನಿ ಚಿತ್ರಕಲೆಗಳನ್ನು ಒಳಗೊಂಡಂತೆ ಹಲವಾರು ಕಲಾಕೃತಿಗಳನ್ನು ನೋಡಬಹುದು. ನಾವೀಗ ನಮ್ಮ ಪ್ರವಾಸದ 21ನೇ ಸ್ಥಳಕ್ಕೆ ಹೋಗೋಣ. ಇದು ಬೈಂದೂರು ನೆಲ್ಯಾಡಿ ಮನೆ. 19ನೇ ಶತಮಾನದ ಮಧ್ಯದಲ್ಲಿ ನಿರ್ಮಿತವಾಗಿದ್ದ ಈ ಬೈಂದೂರು ನೆಲ್ಯಾಡಿ ಮನೆ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಬೈಂದೂರು ಪ್ರದೇಶದ ನೆಲ್ಯಾಡಿ ಎಂಬ ಹಳ್ಳಿಗೆ ಸೇರಿದ್ದು. ಈ ಮನೆ ಆಗಾಗ್ಗೆ ಬದಲಾಗ್ತಾ ಇರುವ ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಗೆ ತಕ್ಕಂತೆ ರೂಪುಗೊಂಡ ವಾಸ್ತುಶಿಲ್ಪದ ಅತ್ಯುತ್ತಮ ಉದಾಹರಣೆಯಾಗಿದೆ. ನಾವೀಗ ನಮ್ಮ ಪ್ರವಾಸದ 22ನೇ ಸ್ಥಳಕ್ಕೆ ಹೋಗೋಣ. ಇದು ಅಂಗಡಿ ಮುಂಗಟ್ಟುಗಳ ಮುಂದುವರೆದ ಭಾಗ. ಈ ಸ್ಥಳವು ನಾವು ಹಿಂದೆ ನೋಡಿದ ಅಂಗಡಿ ಮುಂಗಟ್ಟುಗಳ ವಿಸ್ತರಣೆಯಾಗಿದ್ದು, ಹಳೆಯ ಕಾಲದ ಮಾರುಕಟ್ಟೆಯ ಇನ್ನಷ್ಟು ಆಳವಾದ ನೋಟವನ್ನು ನೀಡುತ್ತೆ. ನಾವೀಗ ನಮ್ಮ ಪ್ರವಾಸದ 23ನೇ ಸ್ಥಳಕ್ಕೆ ಹೋಗೋಣ. ಇದು ಸಾಂಪ್ರದಾಯಿಕ ಮತ್ತು ಸಾಂಸ್ಕೃತಿಕ ಕಲಾಕೃತಿಗಳು. ಈ ಭಾಗವು ಈ ಪ್ರದೇಶದ ಶ್ರೀಮಂತ ಪರಂಪರೆ ಮತ್ತು ಸಾಂಸ್ಕೃತಿಕ ಚೆಲುವುಗಳನ್ನು ಪ್ರತಿಬಿಂಬಿಸುವ ವಿವಿಧ ವಸ್ತುಗಳ ಸಂಗ್ರಹವನ್ನು ಪ್ರದರ್ಶಿಸುತ್ತೆ. ಇದರ ಪ್ರಮುಖ ಆಕರ್ಷಣೆ ಈ ರಥ. 18ನೇ ಶತಮಾನಕ್ಕೆ ಸೇರಿದ ಈ ರಥವು ಒಮ್ಮೆ ಉಡುಪಿ ಜಿಲ್ಲೆಯಲ್ಲಿರುವ ಒಂದು ದೇವಾಲಯದಲ್ಲಿ ಬಳಸಲಾಗ್ತಾ ಇತ್ತು. ವೀಕ್ಷಕರೇ, ನಾವೀಗ ನಮ್ಮ ಪ್ರವಾಸದ 24ನೇ ಮತ್ತು ಕೊನೆಯ ಸ್ಥಳಕ್ಕೆ ಬಂದಿದ್ದೇವೆ. ಇದು ಹರಿಹರ ಮಂದಿರ. ಇದನ್ನು 1216ರಲ್ಲಿ ನಿರ್ಮಿಸಲಾಗಿತ್ತು. ಈ ಭವ್ಯ ಮಂದಿರವು ಸುಮಾರು 800 ವರ್ಷಗಳ ಇತಿಹಾಸವನ್ನು ಹೊಂದಿದ್ದು, ಇದನ್ನು ಶೈವ ಪಂಥದ ಕಪಾಲಿಕರು ವೀರಭದ್ರ ದೇವರಿಗೆ ಸಮರ್ಪಿಸಿದ ದೇವಾಲಯವಾಗಿ ನಿರ್ಮಿಸಲಾಗಿತ್ತು. ಮಧ್ಯಯುಗದಲ್ಲಿ ವಿಷ್ಣು ಮತ್ತು ಶಿವನ ಸಂಯುಕ್ತ ಸ್ವರೂಪವಾದ ಹರಿಹರನ ಮೂರ್ತಿಯನ್ನು ಈ ದೇವಾಲಯದೊಳಗೆ ಪ್ರತಿಷ್ಠಾಪಿಸಲಾಯಿತು. ಈ ದೇವಾಲಯದ ಗೋಪುರ ಮತ್ತು ಗರ್ಭಗುಡಿಯ ಮುಖ್ಯ ದ್ವಾರದಲ್ಲಿರುವ ಅತ್ಯಂತ ಕುಶಲತೆಯ ಕೆತ್ತನೆಗಳು ಶಿವಪುರಾಣ ಮತ್ತು ವಿಷ್ಣು ಪುರಾಣಗಳಿಂದ ಆಧಾರಿತವಾಗಿದ್ದು, ದೈವಿ ಘಟನೆಗಳು ಮತ್ತು ಪೌರಾಣಿಕ ಜೀವಿಗಳನ್ನು ಪ್ರತಿಬಿಂಬಿಸ್ತವೆ.
ಪ್ರಿಯ ವೀಕ್ಷಕರೇ, ಇದು ನಮ್ಮ hasta shilpa heritage ವಿಲೇಜ್ನ ಪ್ರವಾಸದ ಅನುಭವ. ನಮಗೆ ಈ ಪ್ರವಾಸ ಒಂದು ಅನನ್ಯ ಅನುಭವ ಆಗಿತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇಲ್ಲಿನ ಪ್ರತಿಯೊಂದು ಕಟ್ಟಡ, ಪ್ರತಿಯೊಂದು ಕಲಾತ್ಮಕ ವಸ್ತು, ಪ್ರತಿಯೊಂದು ಸಣ್ಣ ವಿವರವೂ ಕೂಡ ಒಂದು ವಿಶೇಷವಾದ ಕಥೆಯನ್ನು ಹೇಳ್ತವೆ. ನಿಮಗೆ ಇತಿಹಾಸ, ವಾಸ್ತುಶಿಲ್ಪ ಅಥವಾ ಅಪರೂಪದ ತಾಣಗಳನ್ನು ನೋಡೋಕೆ ಆಸೆ ಇದ್ರೆ ಈ ಸ್ಥಳಕ್ಕೆ ತಪ್ಪದೇ ಭೇಟಿ ಕೊಡಿ. ಇಲ್ಲಿನ ಆಡಳಿತ ಮಂಡಳಿಯವರು ಈ ಐತಿಹಾಸಿಕ ಕಟ್ಟಡಗಳನ್ನು ಸಂರಕ್ಷಿಸಲು ತೋರ್ತಾ ಇರುವ ಉತ್ಸಾಹ ಮತ್ತು ಶ್ರದ್ಧೆ ಅಸಾಧಾರಣವಾಗಿದ್ದು, ಅವರಿಗೆಲ್ಲ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುಂದರವಾದ ತಾಣದಲ್ಲಿ ಭೇಟಿಯಾಗೋಣ. ನಮಸ್ಕಾರ.